ಅಗ್ನಿ ಇಡೀ ಊರನ್ನೇ ಸುತ್ತುವ ಅಗ್ನಿ, ಇಡೀ ಊರಿನ ಜನರಿಗೆ ದ್ವೇಷ ಎಂಬ ಬೆಂಕಿಯನ್ನು ಹಚ್ಚಿ ಅವರ ಮನೆಯನ್ನು ಸುಡುವ ಬೆಂಕಿ ಏ ಅಗ್ನಿ ಮಾರ.
ಪ್ರಪಂಚ, ಪ್ರಪಂಚಕ್ಕೆ ಇನ್ನೊಂದು ಹೆಸರೇ ಈ ವಿಶ್ವ.
ಈ ವಿಶ್ವಾಗ್ನಿಯ ಪ್ರಾಣಕ್ಕೆ ಪ್ರಾಣ ಕೊಡುವ ಸ್ನೇಹಿತನೇ ಈ ದೇವ. ಈ ತ್ರಿಮೂರ್ತಿಗಳು ಕೆರಳಿದರೆ ಪ್ರಳಯ.
ಪ್ರಳಯ! ಖಂಡಿತವಾಗಿಯೂ ಈ ಭೂಮಿ ಮೇಲೆ ನಡೆಯುವುದು ಪ್ರಳಯ.
ಪ್ರಳಯ, ಜಗತ್ತು ಪ್ರಳಯ.
ಅಣ್ಣ.
ಹೇಳು ಮಣಿ, ಏನು ವಿಷಯ ಅಂತ?
ಅಣ್ಣ, ಅದು
ಏನೋ ಖರ್ಚಿಗೇನಾದ್ರೂ ಹಣ ಬೇಕಿತ್ತೇನೋ?
ಇಲ್ಲಣ್ಣ, ಅದು ನಾನೊಂದು ಹುಡುಗಿಯನ್ನು ಪ್ರೀತಿಸಿದ್ದೇನೆ, ಅವಳನ್ನೇ ಮದುವೆ ಆಗಬೇಕೆಂದು ಬಯಸಿದ್ದೇನೆ. ಅದಕ್ಕೆ ನಿಮ್ಮ ಒಪ್ಪಿಗೆ ಬೇಕಣ್ಣ.
ಒಪ್ಪಿಗೆ ಮಾತು ಆಮೇಲೆ. ಮಣಿ, ಹುಡುಗಿ ಯಾರೆಂದು ಹೇಳುವೆಯಾ?
ಅಣ್ಣ, ನಮ್ಮ ಮನೆಯಲ್ಲಿ ಕೆಲಸ ಮಾಡ್ತಿದ್ದಾನಲ್ಲ ಸೂರ್ಯ, ಅವನ ತಂಗಿ ಲಕ್ಷ್ಮಿ ಅಂತ.
ಏನು ಮಾತಾಡ್ತೀಯ ನೀನು? ನಮ್ಮ ಮನೆ ಕೆಲಸ ಮಾಡುವ ಅಂದ್ರೆ ಸೆಗಣಿ ತೆಗಿತಾನಲ್ಲ ಅವನ ತಂಗಿ. ಅದು ಬಿಟ್ಟು ಊರ್ ತುಂಬಾ ನಾನೇ ಸೂರ ಎಂದು ಮಿರಿತಾನಲ್ಲ ಆ ರಣಧೀರನ ತಂಗಿ. ನೋಡ್ಮನೆ, ಚಿನ್ನದ ಚಮಚದಲ್ಲಿ ಊಟ ಮಾಡಿದವರು ನಾವು. ಒಂದು ಕಾಲದಲ್ಲಿ ಊರನ್ನೇ ಆಳುತ್ತಾ ಬಂದ ವಂಶ ನನ್ನದು. ವಿಶ್ವಾಗ್ನಿಗಳ ಹೆಸರು ಕೇಳಿದ್ರು ತೊಟ್ಟಿಲಲ್ಲಿರುವ ಮಗುವೂ ಕೂಡ ಅಳುವನ್ನೇ ನಿಲ್ಲಿಸುತ್ತದ. ಅಂತದ್ರಾಗ ಪ್ರೀತಿಯಲ್ಲಿ ಬಿದ್ದ ಹೆಣ್ಣು ಈ ಅಗ್ನಿಯ ಮನೆ ಸೊಸೆಯಾಗಿ ಬರಲು ಅದೆಂದಿಗೂ ಸಾಧ್ಯವಿಲ್ಲ. ನೋಡ್ಬಡೆ, ನಮ್ಮ ಅಂತಸ್ತೇನು, ಆ ಬಡ ಭಿಕಾರಿಗಳ ಅಂತಸ್ತೇನು?
ಅಣ್ಣ, ಬಡವರು ತಿನ್ನುವುದು ಅನ್ನ, ಶ್ರೀಮಂತರು ತಿನ್ನುವುದು ಅನ್ನ. ಹೀಗಿರುವಾಗ ಈ ಅಂತಸ್ತಿನ ಎಂಬ ಮಾತು ಏಕೆ ಬರುವುದಣ್ಣ, ಏಕೆ ಬರುವುದು?
ಮುಚ್ಚ ಬಾಯನ್ನ. ಏ ಊರಿಗೆ ಆಗರ್ಭ ಶ್ರೀಮಂತನಾದ ಈ ನಮ್ಮಣ್ಣನಿಗೆ ಏಕವಚನದಲ್ಲಿ ಬುದ್ಧಿ ಮಾತನ್ನು ಹೇಳ್ತಾ ಇದೆಯಲ್ಲೋ ಮಗನೇ. ಮಣಿ, ಹುಲಿ ಹುಲಿಯ ಸ್ನೇಹವನ್ನೇ ಮಾಡಬೇಕು. ಅದನ್ನು ಬಿಟ್ಟು
ಇಲಿಯಲ್ದ ಸ್ನೇಹ ಮಾಡಬಾರದು.
ನರಿಯ ಸ್ನೇಹವನ್ನ ಮಾಡಬಾರ್ದು. ನೋಡು ಮಣಿ, ಸುಮ್ಮನೆ ಆ ಹುಡುಗಿಯನ್ನ ಮರ್ತು ಬಿಡು.
ಅದು ಮಾತ್ರ ಸಾಧ್ಯ ಇಲ್ಲ ಅಣ್ಣ. ನಾನು ಮದುವೆ ಅಂತಾದ್ರೆ ಅದು ಲಕ್ಷ್ಮಿಯನ್ನೇ ಮಾತ್ರ.
ದೇವಾ, ಈ ಮುಟ್ಟಾಳಿಗೆ ಬುದ್ಧಿ ಬರ್ಬೇಕಾದ್ರೆ ಇವನು ಪ್ರೀತಿಸಿದ ಆ ಹುಡುಗಿಗೆ ನಮ್ಮ ಮನೆತನದ ಪಾಠ ಮಾಡಿ ಬಾ.
ಅಣ್ಣ, ನೀನೆಂತ ಪಾಠ ಕಲಿಸುವೆ? ಅವಳು ಕಲಿತಿರುವುದು ತುಂಬಾ ಇದೆ. ಅವಳು ವಿದ್ಯೆಯಲ್ಲಿ ಸರಸ್ವತಿ ಅಣ್ಣ, ಸರಸ್ವತಿ. ಅಂತವಳಿಗೆ ನೀನೆಂತ ಪಾಠ ಕಲಿಸುವೆ ಅಣ್ಣ, ನೀನೆಂತ ಪಾಠ ಕಲಿಸುವೆ?
ಕಲಿಸುವೆ, ಕಲಿಸುವೆ ರಹಸ್ಯವಾದ ಪಾಠವನ. ಒಂಟಿಯಾಗಿ ಕಾಡಿಗೆ ಹೊತ್ತೊಯ್ದು ಅರೆಬೆತ್ತಲೆಯಲ್ಲಿ ಕಾಮ ಕ್ರೀಡೆಯನ್ನಾಡಿ ಶೀಲ ಕಳೆದುಕೊಂಡ ಅವಳಿಗೆ ದೇವದಾಸಿಯಾಗುವ ಪಾಠ ಕಲಿಸಿ ಬರುವೆ.
ಇದೇ ಮಾತನ್ನು ಬೇರೆ ಯಾರು ಆಡಿದ್ರೆ ಅವರ ರುಂಡ ಕತ್ತರಿಸಿ ರಕ್ತ ಕುಡಿದು ಬಿಡುತ್ತಿದ್ದೆ. ಇಲ್ಲಿ ಈ ಮನೆಯ ಅನ್ನ ಅನ್ನ ಅಡುವನ್ನು ತಿಂದಿರುವಂತ ಸುಮ್ಮನೆ ಬಿಡುತ್ತಿದ್ದೇನೆ.
ಸರಿ ಮಣಿ, ಸುಮ್ಮನೆ ನಿನಗೆ ಎಷ್ಟು ಸಿಟ್ಟು ಬರುತ್ತದೆ ಎಂದು ನೋಡ್ಲಿಕ್ಕೆ ಪರೀಕ್ಷೆ ಮಾಡಿಸಿದ್ದಟ್ಟೆ. ಆಯ್ತು, ಈಗಲೇ ಹೋಗಿ ಮದುವೆ ಬಗ್ಗೆ ಸೂರ್ಯನಿಗೆ ತಿಳಿ ಹೇಳಿ ಬರುತ್ತೇನೆ. ಆಯ್ತೆ?
ಅಣ್ಣ, ನನ್ನ ಮದುವೆಗೆ ಒಪ್ಪಿಗೆಲ್ಲ ತುಂಬಾ ಸಂತೋಷವಾಯಿತು. ಬನ್ನಿ, ಎಲ್ಲರೂ ಸೇರಿ ಊಟ ಮಾಡೋಣ.
ಆಯ್ತು, ನೀ ಹೋಗಿ ಊಟ ಮಾಡು, ಆಮೇಲೆ ಬರುತ್ತೇವೆ.
ಅಣ್ಣ, ಇದೇನಣ್ಣ ಇದೇನಣ್ಣ ಮಾಡ್ಬಿಟ್ಟೆ ನೀನು? ಮದುವೆಗೆ ಒಪ್ಪಿಗೆ ಕೊಟ್ಬಿಟ್ಟಿಯ ಅಣ್ಣ. ಆ ಲಕ್ಷ್ಮಿ ನನಗೆ ಬೇಕಣ್ಣ, ನನಗೆ ಬೇಕು.
ಏನು ಮಾಡುವುದು ವಿಶ್ವ, ಸದ್ಯದ ಪರೀಕ್ಷೆ ಪರಿಸ್ಥಿತಿಯಲ್ಲಿ ಮಧುಗೆ ಮದುವೆ ಮಾಡಿಸುವುದೇ ಒಳ್ಳೆಯದು. ಅದೇ ನಮಗೀಗ ಅನಿವಾರ್ಯವಾಗಿದೆ.
ಏನು ಏನು ನೀನು ಹೇಳುತ್ತಿರುವುದು ಏನಣ್ಣ? ಕೋಟ್ಯಾಧಿಪತಿಗಳಾದ ನಮಗೆ ಆ ಮಣಿಯ ಮಾತು ಅನಿವಾರ್ಯವೇ ಅಣ್ಣ? ನೀನು ಒಮ್ಮೆ ಅನುಮತಿಯನ್ನ ಕೊಡು. ಆ ಮಣಿಯನ್ನ ತುಂಡು ತುಂಡಾಗಿ ಕತ್ತರಿಸಿ ನರಿ ನಾಯಿಗಳಿಗೆ ಹಂಚಿ ಆ ಲಕ್ಷ್ಮಿಯನ್ನ ಆ ಲಕ್ಷ್ಮಿಯನ್ನ ಬೆತ್ತಲೆ ಮಾಡಿ ನನ್ನ ಸೇಡನ್ನ ತೀರ್ಸ್ಕೋತೇನಣ್ಣ, ಸೇಡನ್ನ ತೀರ್ಸ್ಕೋತೇನೆ.
ವಿಶ್ವ, ನಿನಗೇನೋ ಗೊತ್ತು, ನಿನಗೆ ಗೊತ್ತಿರೋದೊಂದೇ, ಆ ಲಕ್ಷ್ಮಿಯಿಂದ ಬಿದ್ದು ಹೋಗುವುದು. ನಿನಗೆ ಗೊತ್ತೇನೋ ಅಪ್ಪಾಜಿ ವಿಲ್ಲಲ್ಲಿ ಏನ್ ಬರೆದಿಟ್ಟಿದ್ದಾರಂತ? ಎಲ್ಲ ಆಸ್ತಿಯು ಆ ದತ್ತು ಮಗನಾದ ಮಣಿಯ ಹೆಸರಲ್ಲಿ ಬರೆದಿದ್ದಾರೆ. ನಾವು ಅವನನ್ನೇ ಕೊಂದಿದರೆ ಎಲ್ಲ ಆಸ್ತಿ ಅನಾಥಾಶ್ರಮ ಸೇರುತ್ತದೆ. ಸರಿ ನೋಡಿ ಹೇಳು, ಅಪ್ಪಾಜಿ ಬರೆದಿಟ್ಟನ್ನು ವಿಚಾರದಲ್ಲಿ.
ಅಣ್ಣ, ಏನ್ ಹೇಳ್ತಾ ಇದೀಯಣ್ಣ? ಹಾಗಾದ್ರೆ ಹಾಗಾದ್ರೆ ಮುಂದೇನಣ್ಣ ಮಾಡುವುದು? ಮುಂದೇನು?
ನಾನು ಮಣಿಗೆ ಮಾತು ಕೊಟ್ಟಂತೆ ಮಣಿ ಹಾಗೂ ಲಕ್ಷ್ಮಿಯನ್ನ ಮದುವೆ ಮಾಡಿಸಿ ಮದುವೆ ಮಾಡಿಸಿ ನಮ್ಮ ಮನೆಗೆ ಕರೆತಂದು ಒಂದೇ ಮುಹೂರ್ತದಲ್ಲಿ ಇಬ್ಬರನ್ನು ಇಬ್ಬರನ್ನು ತಿಥಿ ಪೂಜೆ ಮಾಡಿ ಬಿಡೋಣ.
ಮಣಿಗೆ ಬೇಕಾದರೆ ನೀನು ತಿಥಿ ಪೂಜೆ ಮಾಡು, ಆದ್ರೆ ಆ ಲಕ್ಷ್ಮಿ ನನಗೆ ಬೇಕು. ದುಂಡು ದುಂಡಾಗಿರುವ ಅವಳ ದೇಹವನ್ನ ನಾನೊಮ್ಮೆ ಸವಿಯಲೇಬೇಕು.
ಒಂದು ಹೆಣ್ಣಿಗಾಗಿ ಏಕೆ ಅಣ್ಣ ತಮ್ಮಂದಿರು ಕಿತ್ತಾಡುತ್ತಿರುವಿರಿ? ನಿನಗೇನು ಆ ಲಕ್ಷ್ಮಿಯ ದುಂಡು ದುಂಡಾದ ದೇಹವನ್ನು ನೀನೊಮ್ಮೆ ಸವಿಯಬೇಕು ಅಷ್ಟೇ ತಾನೇ?
ಹೌದು ಹೌದು ದೇವ.
ಈ ನಿನ್ನ ಆಸೆ ಖಂಡಿತ ಈಡೇರುತ್ತದೆ ವಿಶ್ವ. ನೀನಿನ್ನು ಹೊರಡು, ವಿಶ್ರಾಂತಿ ತೆಗೆದುಕೋ.
ಆಯ್ತು ವಿಶ್ವ, ಹೊರಟೆ.
ವಿಶ್ರಾಂತಿಯನ್ನು ತೆಗೆದುಕೋ.
ನಮಸ್ತೆ ರೀ ಸಾವ್ಕಾರ.
ಹೇಳ ತಿಪ್ಪ.
ಸಾವ್ಕಾರ, ಇವ ಅಡಿಗೆ ಬಟ್ಟ್ಯಾರ್ರಿ, ರುಚಿ ರುಚಿಯಾಗಿ ಅಡಿಗೆ ಮಾಡಿ ಹಾಕ್ತಾನ್ರಿ.
ಆಯ್ತು.
ಲೇ ಭಟ್ಟ, ನಿನಗೆ ಎಲ್ಲ ತರದ ಅಡಿಗೆ ಮಾಡಕ್ ಬರ್ತದೇನೋ?
ಏ ಸಾವ್ಕಾರ, ನಿಮ್ಗೆ ಯಾವ ಥರ ಅಡ್ಗೆ ಮಾಡ್ಬೇಕ್ರಿ ಹೇಳ್ರಿ. ರುಚಿ ರುಚಿಯಾದ ಅಡ್ಗೆ ಮಾಡಿ ನೀವು ಬಡಿಸಿ ಹುಡುಗರು ಕಳ್ಸ್ತೀನಿ.
ಏ ಭಟ್ಟ, ಅಗ್ನಿಯ ಮನೆಗೆ ಬಂದು ಏನು ಮುಗುಳ್ತೇನೆ ನೀನು?
ಏ ಸಾವ್ಕಾರ, ತಪ್ಪು ತಿಳಿಬೇಡ್ರಿ, ನಿಮ್ಮ ಸ್ವರ್ಗಕ್ಕೆ ಕಳಿಸ್ತೀನಿ ಅಂದೆ.
ಮಾತು ಸಾಕು, ನಡ ಒಳಗೆ.
ಹೋಗ್ತೀನಿ ತಡೀರಿ ಸಾವ್ಕಾರ. ಸಾವ್ಕಾರ, ನಿಮ್ಮ ಮನೆಯಾಗ ಏನಾದ್ರು
ಯಾರು ಬೇಕು, ಎಂತ ಬೇಕು?
ಏನು ಬ್ಯಾಡ್ರಿ ಸಾವ್ಕಾರ, ಹುಡುಗಿಯರು ಇದ್ದಾರೆ.
ಏ ಭಟ್ಟ, ಹುಡುಗಿಯರಷ್ಟಲ್ಲ, ಎಲ್ಲ ಆಂಟಿಯರು ಅದಾರ. ಸೂರ್ಯ, ಲೇ ಸೂರ್ಯ,
ಕರೆದಿರಿ ಶ್ರೀಮಂತರೇ?
ಇಲ್ಲ ಹಾಯಾಗಿ ಮಲಗುವಂತೆ ಮೂರಕ್ಕಾಸ್ತವ್ನೆ. ಕೆಲಸ ಮಾಡುವುದನ್ನು ಬಿಟ್ಟು ಅಲ್ಲಿ ಇಲ್ಲಿ ಹರಟೆ ಹೊಡಿತೀಯಲ್ಲ.
ಶ್ರೀಮಂತರೇ, ದನದ ಕೊಟ್ಟಿಗೆಯಲ್ಲಿ ಕೆಲಸ ಮಾಡ್ತಿದ್ದೆ, ಹಾಗಾಗಿ ಕೇಳಲಿಲ್ಲ. ಹೇಳಿ ಶ್ರೀಮಂತರೇ, ಏನು ವಿಷಯ?
ವಿಷಯ ತುಂಬಾನೇ ಇದೆ. ಗೂಡಾಡಿನಲ್ಲಿ ಹಾಕಿರುವ ಕಾಯನ್ನು ಸುಲಿದಿದ್ಯಾ? ಅದನ್ನು ಬಿಟ್ಟು ಸ್ಲ್ಯಾಬ್ ಮೇಲೆ ಹರಗಿರುವ ಅಡಿಕೆಯನ್ನು ತೆಗೆದಿದ್ದೀಯಾ? ಇಲ್ಲ, ದನದ ಕೊಟ್ಟಿಗೆಗೆ ಹೋಗಿ ಹಾಲು ಇಳಿದು ಬಂದ್ಯಾ? ಅದನ್ನು ಬಿಟ್ಟು ಮನೆಯ ಹಿಂದಿರುವ ಬಚ್ಚಲಲ್ಲಿ ಬಿದ್ದಿರುವ ಬಟ್ಟೆಯನ್ನು ತೊಳೆದಿರುವಿಯಾ?
ಅಲ್ಲ ಶ್ರೀಮಂತರೇ, ಅಷ್ಟೊಂದು ಕಾಯಿಗಳನ್ನು ಸುಲಿಯಲು ನಾನೇನು ಮನುಷ್ಯನೋ ಅಥವಾ ಮೃಗನೋ? ನೀವೇ ಹೇಳಿ ಶ್ರೀಮಂತರೇ.
ಲೇ ಸೂರ್ಯ, ಹೇಳಿದ ಕೆಲಸಕ್ಕೆ ಎದುರು ಮಾತನಾಡುತ್ತಿರುವೆಯಲ್ಲ, ಎಷ್ಟು ಸೊಕ್ಕು ಮಗನೇ ನಿನಗೆ!
ಅವನಿಗೆ ಬಾಯಿ ಮಾತಿನಿಂದ ಹೇಳಿದರೆ ತಿಳಿಯುವುದಿಲ್ಲ ದೇವ. ತೆಗೆದುಕೊಂಡು ಬಾ ಚಾಟೆಯನ್ನು ನಾಲ್ಕು ಬಾರಿಸಿದ್ರ ಎಲ್ಲದೂ ಬರ್ತಾವ.
ಗೋಡೆ ಮಾತಾಡಿದ್ರೆ ತಲೆ ಮೇಲೆ ಬರ್ತಾರೆ.
ಏನಂದ್ರೆ ಅಷ್ಟು ಕೆಲಸ ಮಾಡೋಕ ನೀ ಏನು?
ಏನ್ ಮಾಡಿದ ನನ್ನ ಮೇಲೆ ಕೈ ಮಾಡುತ್ತಿರುವೆಯಲ್ಲ, ಎಷ್ಟೋ ಸೊಕ್ಕಿರ್ಬೇಕು ಮಗನೇ ನಿನಗೆ. ನಾವು ಬಡವರಿರಬಹುದು, ಹಾಗಂತ ಮಾತ್ರಕ್ಕೆ ನಮ್ಮ ಕೈಯಲ್ಲಿ ಬಲವಿಲ್ಲ ಅಂತ ಮಾತ್ರ ತಿಳಿಯಬೇಡ. ಸುಮ್ಮನೆ ನಮ್ಮಂತ ಬಡವರನ್ನು ಕೆಣಕಿ ಜ್ವಾಲಾಮುಖಿ ಎಂಬುದನ್ನ ಮರೆಯಬೇಡ.
ಜ್ವಾಲಾಮುಖಿ ಲೇ ರಣಧೀರ, ಸೂರ್ಯನ ಮೂರನೇ ಪ್ರತಿಬಿಂಬವನ್ನೇ ಆರಿಸಬಲ್ಲ ಈ ಎಂಟನೆಯ ಬಂಟನಿಗೆ ನೀನು ಜ್ವಾಲಾಮುಖಿ ಆಗುವೆಯ? ನೋಡು ರಣಧೀರ, ತಂದೆ ಮಾಡಿದ ಸಾಲವನ್ನೇ ತೀರಿಸಲಾಗದ ಬಡ ಕುನ್ನಿ ನೀನು. ಈ ಅಗ್ನಿಯ ನೆರಳು ಮುಟ್ಟಾಕ ಬಂದ್ರ ಭಸ್ಮವಾಗ್ತೀಯಲ್ಲ ಮಗನ, ಭಸ್ಮವಾಗ್ತೀಯ.
ಏ, ಏ ಅಗ್ನಿ, ನಿನ್ನ ಭಸ್ಮ ಮುಖಪ್ಪ ನಿಮ್ಮ ಮನೆಯಲ್ಲಿಟ್ಟುಕೋ, ನನ್ನ ಹತ್ರ ತೋರಿಸಬೇಡ. ನಮ್ಮ ತಂದೆ ಮಾಡಿದ ಸಾಲ ಅಣುವಷ್ಟು ಆದ್ರೆ ಅದಕ್ಕೆ ಸಾಗದಷ್ಟು ಬಡ್ಡಿಯನ್ನು ಹಾಕಿದ ಬಂಡ ನೀನು. ನಮ್ಮಂತ ಬಡವರ ಬೆವರನ್ನ ಉಣ್ಣೋದಕ್ಕೆ ನಾಚಿಕೆ ಆಗುದಿಲ್ಲವೇನೋ ನಿನಗೆ?
ಬೇಡ, ಶ್ರೀಮಂತರಿಗೆ ಹಾಗೆಲ್ಲ ಮಾತನಾಡಬಾರದು ಸಹೋದರ. ನಾವು ಮಾಡಿದ ಸಾಲವನ್ನ ತೀರುವರೆಗೂ ಅವರು ಏನೇ ಅಂದರೂ ನಾವು ಸಹಿಸಿಕೊಳ್ಳಲೇಬೇಕು, ಸಹಿಸಿಕೊಳ್ಳಲೇಬೇಕು.
ಅಣ್ಣ, ನಿನಗೆ ಈ ರೀತಿಯ ಚಿತ್ರಹಿಂಸೆ ಕೊಡುವುದನ್ನ ನನ್ನಿಂದ ನೋಡ್ಲಾಗ್ತಿಲ್ಲ, ನಾನ್ ನನ್ನಿಂದ ನೋಡ್ಲಾಗ್ತಿಲ್ಲ. ಅಣ್ಣ, ನಿನ್ನ ಬದಲು ನಿನ್ನ ಬದಲು ಈ ಮನೆಯಲ್ಲಿ ನಾನ್ ದುಡಿತೀನಣ್ಣ, ನಾನ್ ದುಡಿತೀನಿ.
ಬೇಡಪ್ಪ, ಬೇಡ. ವಾರದಲ್ಲಿ ಮೂರು ದಿನ ಈ ಮನೆಯಲ್ಲಿ ದುಡಿಯುವುದು ನನಗೆ ಕಷ್ಟದ ಮಾತಲ್ಲ. ನೀನು ಮನೆಗೆ ನಡೆಯಪ್ಪ, ನೀನು.
ಏ ದೇವಾ, ಈ ಅಗ್ನಿಯ ಮನೆಗೆ ಬಂದು ಈ ಅಗ್ನಿಗೆ ಅವಮಾನ ಮಾಡಿದ್ದಲ್ಲ ಆ ರಣಧೀರ, ಆ ರಣಧೀರ ಭೂಮಿಯ ಮೇಲೆ ಇರಲೇಬಾರ್ದು. ತಿಳಿಯುತ್ತೆ,
ತಾಳ್ಮೆ ಅಗ್ನಿ, ತಾಳ್ಮೆ ತಂದಿಕೋ. ಪ್ರತಿಯೊಂದಕ್ಕೂ ಕಾಲ ಕೂಡಿ ಬರಬೇಕು.
ಬರಬೇಕು, ಆದಷ್ಟು ಬೇಗ ಅದು ಬರಲೇಬೇಕು.
ಅದು ಬಂದೇ ಬರುತ್ತದೆ ಅಗ್ನಿ.
ಬಾ
ಈಗ ನಡೆ, ಸಿಟಿನಲ್ಲಿ ಮೀಟಿಂಗ್ ಇದೆ.
ಬಾ, ಹೋಗೋಣ.